ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಏನಾದರೂ ಸಾಧನೆ ಮಾಡಲೇಬೇಕು. ಇಲ್ಲ ಈ ಹುಟ್ಟಿಗೆ ಅರ್ಥನೇ ಇರೋದಿಲ್ಲ. ಜೀವನದಲ್ಲಿ ಹಠ ಇದ್ರೆ ಇದು ಖಂಡಿತ ಸಾಧ್ಯ. ಕೆಟ್ಟ ಚಟಗಳಿಗೆ ದಾಸನಾಗಿ ನಿನ್ನ ಅಮೂಲ್ಯವಾದ ಸಮಯನ ಕೊಲೆ ಮಾಡಬೇಡ. ನಿನ್ ಒಳಗಿರೋ ಆ ಕಲ್ಮಶನ ಸುಟ್ಟಾಕು, ಆ ಕೆಟ್ಟ ಆಲೋಚನೆನ ಸುಟ್ಟಾಕು.
C S.
ಯಾರಿಗೂ ಕಾಯ್ಬೇಡ, ನಿನ್ ಮನ್ಸಿನ ಮಾತು ಕೇಳು, ಎದ್ದೇಳು. ನಿನ್ ಕನ್ಸ್ನ ನನ್ಸ್ ಮಾಡ್ಕೋಬೇಕು ಅಂದ್ರೆ ಕಿಚ್ಚಿರ್ಬೇಕು, ಹಚ್ಕೋ.
ಹಾಡಿದುನ್ನೇ ಹಾಡಿ ನಂಗೂ ಸಾಕಾಗಿದೆ, ಕೇಳಿದುನ್ನೇ ಕೇಳಿ ನಿಮ್ಗೂ ಬೋರಾಗಿದೆ. ಹಾಡ್ತೀನಿ ಕೇಳಿ ಕನ್ನಡ ರ್ಯಾಪ್, ನಿಮ್ಗೆ ಇಷ್ಟವಾಗದಿದ್ರು ಒಮ್ಮೆ ಹೊಡಿರಿ ಕ್ಲಾಪ್. ಕಾಣಲೇಬೇಕು ದೊಡ್ಡ ಕನಸ ನನಸು, ಮಾಡಬೇಕಂದ್ರೆ ಮಾಡು ಕೆಲಸ. ದಿವಸ ಕಷ್ಟನೋ ಸುಖನೋ ಲಾಭನೋ ನಷ್ಟನೋ ದುಡಿತಿರು, ನಿಂಗೆ ಗೊತ್ತಿಲ್ಲಂಗೆ ನೀ ಕಿಂಗ್ ಆಗುವೆ. ಬೇಜಾರು ಆಗಬೇಡಿ ಗೆಳೆಯರೇ, ಭಗವಂತ ನಮ್ಗಂತ ಲೈಫು ಕೊಟ್ಟವರೇ. ಹಂಗಂತ ಬೇಡದನ್ನ ಮಾಡಿ ಟೈಮ್ ವೇಸ್ಟ್ ಮಾಡಬೇಡ, ಶತ್ರುಗೆ ಆಗಲಿ ಕೆಟ್ಟದನ್ನ ಬಯಸಬೇಡ. ಕೇಳುತ್ತಿರೋ ಕಿವಿ ನಿಂದು ಹೌದಪ್ಪ, ಹಾಡುತ್ತಿರೋ ಬಾಯಿ ನಂದು ಹಾಡಪ್ಪ. ಎಲ್ಲರೂ ಇಂದು ಖುಷಿಯಲ್ಲಿ ನಿಂದು ಪ್ರೀತಿಯಿಂದ ಕನ್ನಡದ ದೀಪವನ್ನು ಹಚ್ಚ ಬನ್ನಿ ಫೈಯ, ಬನ್ನಿ ಬನ್ನಿ ಹಚ್ಚ ಬನ್ನಿ ಫೈಯ.
ಕೋಲು ಮಂಡೆ ಜಂಗುಮ ದೇವರು ಗುರುವ ಕೊರഞ്ഞಕ್ಕೆ ದಯ ಮಾಡವರ.
ವಾರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ. ಕೋಲು ಮಂಡೆ ಜಂಗುಮ ದೇವರು ಗುರುವ ಕೊರಣ್ಯಕ್ಕೆ ದಯ ಮಾಡವರ. ವಾರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ. ಹರನಿಗೆ ಶರಣೆಂದ ಗುರುವೇ ಗುರುವಿಗೆ ಶರಣೆಂದ. ಹರ ಹರ ಶಿವ ಶಿವ ಶಂಕರ ನಮ್ಮ ಮಾಧವ್ಗೆ ಶರಣೆಂದ.
ಪ್ಲೀಸ್ ಕಾಣೆ ಮಾಡಬೇಡ ಬ್ರೇಕಪ್, ಕಾಣುತ್ತೀಯ ಬಾಂಬ್ ಇನ್ that makeup. ನೀನು ರೋಡ್ ಕ್ರಾಸ್ ಮಾಡಿದ್ದಾರೆ ಟ್ರಾಫಿಕ್ ಬ್ಲಾಕ್, ಎದ್ದು ನಿಲ್ಲುತ್ತಾರೆ ಕಂಡು ನಿನ್ನ ತುಂಡು ರೆಟ್ಟ. ಆದ ಟೆನ್ಷನ್ ನೋಡಿ ನಿನ್ನ ಫಿಗರ್, ಎಲ್ಲಾರು ಸಾಯುವುದಕ್ಕೆ ರಾಡಿ ನೀ ಮತ್ತು ಟ್ರಿಗರ್. ದೊಡ್ಡ ಮಂದಿ ಮಕ್ಕಳೆಲ್ಲ ನಿನ್ನ ಸುತ್ತಿಸಿದರು ಆ ಸೂಪರ್ ಸೆಕ್ಸಿ ಕಾರಲ್ಲಿ. ಆ ಡ್ರೈ ಜಾಮೂನ್ ಸಿಕ್ಕುತ್ತಿತ್ತು ಪೆಟ್ಟಿ ಅಂಗಡಿಲಿ, ನೀ ಅದ್ದು ಹೋಗಿ ತಿಂದೆ ಫೈವ್ ಸ್ಟಾರ್ ಅಲ್ಲಿ. ಯಪ್ಪ ಎಷ್ಟು ಜನ ಬಾರದಾರು ಚಿಟ್ಟಿ ನಿನ್ನ ಹೆಸರಿಗೆ ಅವರ ಬ್ಲಡ್ ಅಲ್ಲಿ. ಫುಲ್ ಹಿಟ್ಟು ಮಾಡಿ ಲಾಸ್ಟಿಗಿಟ್ಟೆ ಐಸ್ ಕ್ರೀಮ್ ಅವರ ಬಾಯಲ್ಲೇ. ಪಕ್ಕ ಚಾಕ್ಲೇಟ್ ಗರ್ಲ್ ಇವಳು, ಪಕ್ಕ ಚಾಕ್ಲೇಟ್ ಗರ್ಲ್, ಪಕ್ಕ ಚಾಕ್ಲೇಟ್ ಗರ್ಲ್ ಇವಳು, ಪಕ್ಕ ಚಾಕ್ಲೇಟ್ ಗರ್ಲ್.
And only
Badava Rascal, Badava Rascal, Badava Rascal.
ಬಡ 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 ಬಡವ ರಾಸ್ಕಲ್.
Badava Rascal, Badava Rascal, Badava Rascal.
ಬಡ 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 ಬಂಧು ರಾಸ್ಕಲ್.